ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಸಾರ್ವಜನಿಕ ಆಡಳಿತ ಮತ್ತು ಖಾಸಗಿ ಆಡಳಿತಕ್ಕೆ ಇರುವಂತಹ ವ್ಯತ್ಯಾಸಗಳೇನು ಅಂತ ನಾವು ಓದ್ಕೊಳ್ಬೇಕು. ಸಾರ್ವಜನಿಕ ಆಡಳಿತ ಮತ್ತು ಖಾಸಗಿ ಆಡಳಿತ ಯಾವ ರೀತಿಯ ವ್ಯತ್ಯಾಸಗಳಿದೆ, ಅದಕ್ಕೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವು ಆ ಒಂದು ವ್ಯತ್ಯಾಸಗಳನ್ನು ತಿಳಿತಾ ಹೋಗುವ. ನಿಗದಿತ ನೀತಿ ನಿಯಮಗಳು ಹಾಗೂ ಕಾರ್ಯಕ್ರಮಗಳು ಅದರ ನಿರ್ವಹಣೆ ಸರಕಾರದಿಂದ ನಿರ್ವಹಿಸಲ್ಪಟ್ಟರೆ ಸಾರ್ವಜನಿಕ ಆಡಳಿತವೆಂದು ಮತ್ತು ಅದೇ ಕಾರ್ಯಕ್ರಮಗಳು ಖಾಸಗಿ ಸಂಸ್ಥೆಗಳಿಂದ ಮಾಡಲ್ಪಟ್ಟರೆ ಅದು ಖಾಸಗಿ ಆಡಳಿತ. ಈಗ ಯಾವುದೇ ಒಂದು ಕಾರ್ಯಕ್ರಮ, ಯಾವುದೇ ಒಂದು ನಿಯಮ ಒಂದು ಸರಕಾರದ ಮೂಲಕ ನಿರ್ವಹಿಸ್ತಾ ಇದ್ದಾರೆ, ಸರಕಾರದ ಮೂಲಕ ಆಗ್ತಾ ಇದೆ ಅಂತ ಹೇಳಿದರೆ ಅದು ಸಾರ್ವಜನಿಕ ಆಡಳಿತ. ಒಂದು ವೇಳೆ ಯಾವುದೇ ಒಂದು ಕಾರ್ಯಕ್ರಮ, ಯಾವುದೇ ಒಂದು ನಿಯಮ ಖಾಸಗಿಯಾಗಿ ನಡೀತಾ ಹೋದರೆ ಅಥವಾ ಖಾಸಗಿ ಸಂಸ್ಥೆಯವರು ನಡೆಸಿಕೊಂಡು ಹೋದರೆ ಅದು ಖಾಸಗಿ ಆಡಳಿತ ಆಗಿರುತ್ತೆ. ಇದರಲ್ಲಿ ಅನೇಕ ವ್ಯತ್ಯಾಸಗಳನ್ನು ಕೊಟ್ಟಿದ್ದಾರೆ ಅವರು. ಅದರಲ್ಲಿ ಸಾರ್ವಜನಿಕ ಆಡಳಿತ ಮತ್ತು ಖಾಸಗಿ ಆಡಳಿತಗಳೆರಡರ ನಡುವೆ.